ಹಾಯ್ ಎಲ್ರಿಗೂ ನಮಸ್ಕಾರ. ನಾನಿವತ್ತು ಮಿಷಿನ್ ವರ್ಕಲ್ಲಿ ಏನು ಕೆಲಸ ಮಾಡ್ತೀನಿ ಅದ್ರ ಬಗ್ಗೆ ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ಯಾಕಂದರೆ ಸ್ವಲ್ಪ ಈ ಮಧ್ಯೆ ಸ್ವಲ್ಪ ಮಾತಾಡಿ ವಿಡಿಯೋ ಮಾಡೋಕ್ಕೆ ಟೈಮ್ ಆಗಲಿಲ್ಲ, ಹಂಗಾಗಿ ಬರೀ ವಿಡಿಯೋ ಹಾಕ್ತಿದ್ದೆ, ಹೆಚ್ಚಿಗೆ ಏನು ಮಾತಾಡ್ತಾ ಇರಲಿಲ್ಲ, ಟೈಮ್ ಸಾಕಾಗ್ತಿರ್ಲಿಲ್ಲ. ಈಗ ನಾನು ಇವತ್ತು ಒಂದು ಬ್ಲೌಸಿಗೆ ನಿನ್ನೆಯಿಂದ ಇವತ್ತು ಎರಡು ಬ್ಲೌಸ್ ವರ್ಕ್ ಮಾಡಿದ್ದೀನಿ. ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಇದು ವರ್ಕ್ ಮಾಡಿ ಸ್ಟೋನೆಲ್ಲ ಅಂಟಿಸಿ ಇಟ್ಟಿದ್ದೀನಿ. ನಾಳೆ ಅದ್ರ ಡಿಸೈನ್ ಸ್ವಲ್ಪ ಹತ್ತಿರದಿಂದ ತೋರಿಸ್ತೀನಿ, ಇಲ್ಲಾಂದರೆ ಬ್ಲೌಸ್ ಕಟ್ ಮಾಡ್ತೀನಲ್ಲ ಆಗ ತೋರಿಸ್ತೀನಿ. ಮತ್ತು ಇವತ್ತು ಬಂದು ನಾನು ಈ ಡಿಸೈನ್ ವರ್ಕ್ ಮಾಡಿದೆ, ಚೆನ್ನಾಗಿ ಬಂದಿದೆ ವರ್ಕೆಲ್ಲ, ಕಾಣಿಸ್ತಿದೆ ಅಂತ ಅನ್ಕೋತೀನಿ. ನೋಡಿ, ಇದು ಈ ಥರ ಡಿಸೈನ್ ಮಾಡಿದ್ದೀನಿ. ಬ್ಯಾಕ್ ಸೈಡ್ದು ಡಿಸೈನ್ ಮಾಡಿದ್ದೀನಿ, ಇನ್ನು ಫ್ರಂಟು ಮತ್ತು ಸ್ಲೀವ್ ಮಾಡಿಲ್ಲ. ಮಾಡಬೇಕಾದ್ರೆ ವಿಡಿಯೋ ಮಾಡ್ತೀನಿ. ಈ ಬ್ಲೌಸ್ ಬಂದು ಈ ಸೀರೆದು, ಈ ಸೀರೆ ಬ್ಲೌಸ್ ಇದು ನೋಡಿ, ಈ ಸೀರೆದು ಈ ಬ್ಲೌಸು ವರ್ಕ್ ಮಾಡ್ತಾಯಿದ್ದೀನಿ. ಇನ್ನು ದಾರ ಎಲ್ಲ ಕಟ್ ಮಾಡಿಲ್ಲ. ನಾಳೆ ಫ್ರಂಟು ಡಿಸೈನ್ ಮಾಡಬೇಕಾದ್ರೆ ವಿಡಿಯೋ ಮಾಡ್ತೀನಿ. ಈ ವಿಡಿಯೋ ಪೂರ್ತಿಯಾಗಿ ನೋಡಿ, ಲೈಕ್ ಆ್ಯಂಡ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಮತ್ತು ಸಪೋರ್ಟ್ ಮಾಡಿ. ಮತ್ತು ಡಿಸೈನ್ ಹೇಗಿದೆ ಅನ್ನೋದನ್ನು ಕಾಮೆಂಟ್ಸಲ್ಲಿ ಹೇಳಿ. ನೋಡಿ, ದಾರ ಎಲ್ಲ ಇನ್ನೂ ಕಟ್ ಮಾಡಿಲ್ಲ, ಹಾಗೆ ನಿಮ್ಮ ಜೊತೆ ಮಾತಾಡ್ತಾ ಈ ದಾರನೆಲ್ಲ ಕಟ್ ಮಾಡೋಣ ಅಂದ್ಕೊಂಡು ವಿಡಿಯೋ ಮಾಡ್ತಾಯಿದ್ದೀನಿ. ಇದು ವರ್ಕು ಮಾಡೋಕೆ ಕೂತ್ಕೊಂಡ್ರೆ ಸ್ಟಿಚ್ ಮಾಡೋಕ್ಕಾಗಲ್ಲ, ಯಾಕಂದರೆ ನಾನು ಒಬ್ಬಳೇ ಮಾಡ್ತಿದ್ದೀನಲ್ಲ, ಹಂಗಾಗಿ ಇವತ್ತೆಲ್ಲ ವರ್ಕ್ ಮಾಡೋದೆಲ್ಲ ಮಾಡ್ಕೊಂಬಿಟ್ಟು ನಾಳೆ ಸ್ವಲ್ಪ ಸ್ಟಿಚ್ ಮಾಡೋದಿದೆ, ಒಂದು 4-5 ಬ್ಲೌಸು ಅರ್ಜೆಂಟ್ದು. ನಾಳೆ ಇದು ಸ್ವಲ್ಪ ಬ್ಯಾಕು, ಇದು ಬ್ಯಾಕೇನೋ ಆಗಿದೆ, ಫ್ರಂಟು ಮತ್ತು ಸ್ಲೀವ್ದು ನಾಳೆ ಕಟ್ ಮಾಡ್ತೀನಿ, ಸಾರಿ ವರ್ಕ್ ಮಾಡ್ತೀನಿ. ನಾಳೆಗೆ ಬ್ಲೂ ಕಲರ್ ಬ್ಲೌಸ್ ಕಟ್ ಮಾಡ್ತೀನಲ್ಲ, ಆಗ ಡಿಸೈನ್ ಯಾವ ರೀತಿ ಬಂದಿದೆ, ಇಲ್ಲ ಸ್ಟಿಚ್ ಆದಮೇಲೆ ತೋರಿಸ್ತೀನಿ ಯಾವ ರೀತಿ ಡಿಸೈನ್ ಬಂದಿದೆ ಅಂತ. ಈ ಡಿಸೈನ್ ಹೇಗಿದೆ ಅಂತ ಕಾಮೆಂಟ್ಸಲ್ಲಿ ತಿಳಿಸಿ. ಏನು ಕೆಲಸ ಇಲ್ಲ ಅಂದರೆ ದಿನಕ್ಕೊಂದು 3-4 ವರ್ಕ್ ಮಾಡಬಹುದು. ನಾವು ಕೆಲಸ ಮಾಡಿಕೊಂಡು ಏಳೋದು, ಊಟ ಬಡಿಸೋದು, ಪುನಃ ಕೂರೋದು ಅಂತಾದರೆ ಒಂದು ದಿನಕ್ಕೆ ಒಂದೇ ಬ್ಲೌಸ್ ಆಗೋದು.
ಏನು ಕೆಲಸ ಇದೆ, ಆಫೀಸ್ ವರ್ಕ್ ಥರ ಇದೆ ಮಾಡ್ಕೊಂಡಿರ್ತೀನಿ ಅಂದರೆ ದಿನಕ್ಕೊಂದು 3, 4 ಈ ರೀತಿ ವರ್ಕ್ ಮಾಡ್ಬೋದು. ನಾವು ಮನೆ ಕೆಲಸ ಎಲ್ಲ ಮಾಡ್ಕೊಂಡು ಮಾಡೋದ್ರಿಂದ ಅರ್ಧ ಟೈಮ್ ಹಿಡಿಯುತ್ತೆ. ಒಟ್ಟು ಹೆಂಗೆ ಟೈಮ್ ಇರುತ್ತೆ ಹಂಗೆ ಅಡ್ಜಸ್ಟ್ ಮಾಡಿಕೊಂಡು ವರ್ಕು, ಸ್ಟಿಚ್ಚು, ಕಟಿಂಗು ಎಲ್ಲ ಮಾಡ್ಕೊಂಡು ಹೋಗ್ತಾಯಿದ್ದೀವಿ. ಇದು ದಾರನೆಲ್ಲ ಸ್ಟಿಚ್ ಮಾಡಬೇಕಾದ್ರೆ ಮಾಡ್ತಿರ್ತೀವಲ್ಲ, ದಾರ ಎಲ್ಲ ಹಂಗಂಗೆ ಬಿಟ್ಟಿರ್ತೀವಿ, ಲಾಸ್ಟಿಗೆ ಕಟ್ ಮಾಡ್ಕೊಳ್ಳೋಣ ಅಂತ. ನೋಡಿ, ಈ ರೀತಿಯಾಗಿ ಬಂದಿದೆ, ತುಂಬ ಚೆನ್ನಾಗಿದೆ ಡಿಸೈನು. ಡಿಸೈನ್ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಸಹ ಮರಿಬೇಡಿ. ಡಿಸೈನ್ ಹೇಗಿದೆ ಅನ್ನೋದನ್ನು ಕಾಮೆಂಟ್ಸಲ್ಲಿ ತಿಳಿಸಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಇದು ಫ್ರಂಟು ವರ್ಕ್ ಮಾಡಬೇಕಾದ್ರೆ ಮತ್ತು ಸ್ಲೀವ್ ವರ್ಕ್ ಮಾಡಬೇಕಾದ್ರೆ ವಿಡಿಯೋ ಮಾಡ್ತೀನಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್.